ಗುರುಜಿ, ಶನಿ ದೋಷದ ಕುರಿತು ಹಾಗೆ ಪಿತೃದೋಷ ಹೇಗೆ ಬರುತ್ತೆ, ಅದಕ್ಕಿರುವಂತಹ ಪರಿಹಾರಗಳು, ಇನ್ನು ಶನಿ ದೋಷ ಅಂದ್ರೆ ಏನು, ಅದು ಹೇಗೆ ಬರುತ್ತೆ, ಅದಕ್ಕಿರುವಂತಹ ಪರಿಹಾರಗಳ ಕುರಿತಾಗಿ ತಿಳಿಸ್ಕೊಡಿ.
ಈ ಪಿತೃದೋಷ ಮತ್ತು ಶನಿ ದೋಷ ಮತ್ತು ಮಂಗಳ ದೋಷ ಈ ಮೂರನ್ನು ಕೂಡ ಸಂಬಂಧಪಡುವಂತಹ ಹೇಗೆ ಅಂತಂದರೆ, ಹೇಗೆ ನಾವು ತಂದೆ ತಾಯಿಯದಿರಂಗೆ ಅಂತಂದರೆ ಪಿತೃವಾಕ್ಯ ಪರಿಪಾಲನಾ ಅನ್ನುವಂಥದ್ದು ಬರ್ತೈತೆ. ಅಂದರೆ ಪ್ರಥಮವಾಗಿ ಗುರುವಿನ ಆಜ್ಞೆಯಿಂದ, ಗುರು ನಿಂದನೆಯಿಂದ, ಗುರುವಿನ ಆಜ್ಞೆಯಿಂದನೂ ಕೂಡ ಗುರುವಿನ ನಿಂದನೆಯಿಂದನೂ ಕೂಡ ಪರಿಪಾಲನೆ ಮಾಡದೆ ಹೋದಾಗ, ಗುರುವಿನ ಆಜ್ಞೆಯನ್ನು ತಂದೆ ತಾಯಿಯರ ಮಾತನ್ನು ಮತ್ತು ಗುರುವಿನ ಪಾಲನೆಯನ್ನು ಕೂಡ ನಾವು ಮಾಡದೆ ಹೋದಾಗ ಸಮಸ್ಯೆಗಳು ಬರ್ತೈತೆ ಮತ್ತು ದೋಷ ಅನ್ನುವಂಥದ್ದು ಬರ್ತೈತೆ. ಮತ್ತು ಗುರುವಿನ ತಂದೆ ತಾಯಿಯರ ಮತ್ತು ಗುರುವಿನ ಏನನ್ನು ಕೂಡ ಪರಿಪಾಲನೆ ಮಾಡದೇ ಇದ್ದಾಗ ಮತ್ತು ನಾವು ನಿಂದನೆ ಮಾಡಿದಾಗ ನಮಗೆ ಆಟೋಮೆಟಿಕ್ಕಾಗಿ ನಮಗೆ ದೋಷ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ. ಈ ದೋಷಗಳನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು? ಗ್ರಹಗತಿಗಳಿಗೆ ಸಂಬಂಧಪಡುವಂತಹ ಗುರು ಮಹಾತ್ಮ ಮತ್ತು ಶನಿ ಮಹಾತ್ಮ ನವಗ್ರಹಗಳ ಶಾಂತಿ ಅನ್ನುವಂಥದ್ದು ಇರ್ತೈತೆ, ಅದನ್ನು ಮಾಡ್ಕೊಳ್ತೀವಿ. ಮತ್ತು ಮನೆಗೆ ವೈಯಕ್ತಿಕವಾಗಿ ಮನುಷ್ಯರಿಂದ ಮನುಷ್ಯರಿಗೆ ಆಗುವಂತಹ ಸಮಸ್ಯೆಗಳು, ಯಾಕಂತಂದರೆ ತಂದೆ ತಾಯಿನೂ ಕೂಡ ಮನುಷ್ಯರೇ, ನಮಗೆ ವಿದ್ಯಾ ಕಲಿಸಿದ ಗುರುನೂ ಕೂಡ ಮನುಷ್ಯರೇ, ನಾವು ಮನುಷ್ಯರೇ. ಹೇಗೆ ಇದೆಲ್ಲನೂ ಕೂಡ ನಮಗೆ ಶಾಪ ದೋಷ ಅನ್ನುವಂಥದ್ದು ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು ಅನ್ಕೋಬೋದು. ಅವರೇನು ದೇವರ ಅನ್ಕೋಬೋದು, ನಿಜವಾದ ಅಕ್ಷರ ಸಹ ಸತ್ಯನೇ, ಅವರು ಭಗವಂತನ ಸ್ವರೂಪಿನೇ ನಮ್ಗಳಿಗೆ. ನಾವು ಅವರುಗಳಿಗೆ ಎಷ್ಟರ ಮಟ್ಟಿಗೆ ನಾವು ಪರಿಪಾಲನೆ ಮಾಡಿಲ್ಲ ಅಂತಂದಾಗ ಏನಾಗುತ್ತೆ ಅಂತಂದರೆ, ನಮ್ಮ ಕರ್ಮವನ್ನು ನಾವು ಸುತ್ಕೊಳ್ತೀವಿ, ನಮ್ಮ ಕರ್ಮವನ್ನು ನಾವು ಅನುಭವಿಸ್ತಾ ಇರ್ತೀವಿ, ನಮ್ಮ ಇಷ್ಟ ಕಷ್ಟಗಳು ಯಾವುದೂ ಕೂಡ ಸಿದ್ಧಿ ಆಗೋದಿಲ್ಲ. ಹೀಗಿರುವಾಗ ಅವುಗಳನ್ನ ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು. ಅಂದರೆ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಜೊತೆಯಲ್ಲಿ ಇರಿಸ್ಕೊಳ್ಳೋಕ್ಕಾಗೋದಿಲ್ಲ, ದೂರ ಇರ್ತಾರೆ, ದೂರದಿಂದನೇ ನಾವೆಲ್ಲ ನೋಡ್ಕೊಳ್ತಾ ಇದ್ದೀವಿ, ಏನೂ ಸಮಸ್ಯೆ ಇಲ್ಲ, ನಾವೆಲ್ಲ ರೀತಿಯಲ್ಲೂ ಕೂಡ ಅವ್ರಿಗೆ ಇಷ್ಟ ಕಷ್ಟಗಳು ಏನಿದೆ ಅವ್ರಿಗೆಲ್ಲನೂ ಕೂಡ ಈಡೇರಿಸ್ಬಿಟ್ಟಿದ್ದೀವಿ, ನಮ್ಮ ಜೀವನ ನಮ್ಮ ಬದುಕನ್ನು ನಮ್ಮ ಲೈಫ್ ಸ್ಟೈಲ್ಗೆ ನಾವು ಹೊಂದ್ಕೊಳ್ಳೋಕ್ಕಾಗೋದಿಲ್ಲ, ಆದ ಕಾರಣದಿಂದ ನಾವು ಇರಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಂತಾರೆ. ಆದ್ರೂ ಕೂಡ ಇದೆಲ್ಲ ಮಹಾ ತಪ್ಪು. ಅಂತಂದರೆ ಕೆಲವು ವಿಷಯಗಳನ್ನ ನಾವು ಗೊತ್ತಿದ್ದು ಗೊತ್ತಿಲ್ಲದಿರೋ ಮಾಡ್ದಿರೋ ತಪ್ಪುಗಳನ್ನ ತಪ್ಪು ಅಲ್ಲ, ಅದು ನಾವು ಗೊತ್ತಿದ್ದು ಇದು ಅನುಭವಿಸ್ತಾ ಇದ್ದು ನಾವು ಮಾಡ್ತಾ ಇರೋದ್ರಿಂದ ನಾವೂ ಕೂಡ ಅದಕ್ಕೆ ಸಂಪೂರ್ಣವಾಗಿ ನಮಗೆ ಇರುವಂತಹ ಅವಕಾಶಗಳನ್ನ ಸಂಪೂರ್ಣವಾಗಿ ನಾಶ ಮಾಡ್ಕೊಬಿಡ್ತೀವಿ. ಹೇಗಾಗುತ್ತೆ ಅಂತಂದರೆ, ನಮ್ಮ ಫ್ಯಾಮಿಲಿ ಜೀವನ ಸ್ಟೈಲ್ ಏನಿರುತ್ತದೋ ನಾವು ಅಂದ್ಕೊಳ್ಳೋ ರೀತಿಲಿ ಯಾವುದನ್ನು ಕೂಡ ಸಾಗೋದಿಲ್ಲ. ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳು ಬರುವಂಥದ್ದು, ಎಷ್ಟೇ ಪ್ರೀತಿ ವಿಶ್ವಾಸಗಳಲ್ಲಿ ಇದ್ರೂ ಕೂಡ ಯಾವುದಾದ್ರೂ ಒಂದು ರೂಪದಲ್ಲಿ ಒಂದು ನಮಗೆ ಎಫೆಕ್ಟ್ ಅನ್ನುವಂಥದ್ದು ಕಂಡುಕೊಂಡು ಬರ್ತೈತೆ. ಕುಟುಂಬದಲ್ಲಿ ವಿಶೇಷವಾಗಿ ಏನಕ್ಕೆ ಸಮಸ್ಯೆಗಳು ಬರ್ತವೆ ಅಂತಂದರೆ, ಅಕ್ಕಪಕ್ಕದವ್ರ ಜನದಿಂದ ಆಗಿರ್ಬೋದು, ಸ್ವಂತದವರಿಂದ ಆಗಿರ್ಬೋದು, ಕುಟುಂಬದ ವರ್ಗದವರಿಂದ ಆಗಿರ್ಬೋದು, ಮತ್ತು ವಂಶಸ್ಥರಲ್ಲಿ ಯಾರಾದ್ರೂ ಕೂಡ ತೀರ್ಕೊಂಡಾಗ ಸೂತ್ಕಗಳು, ಈ ಸೂತ್ಕಗಳಿಂದನೂ ಕೂಡ ನಮಗೆ ನಷ್ಟ ಪ್ರಾಪ್ತಿ ಅನ್ನುವಂಥದ್ದು ಶನಿ ಮಹಾತ್ಮೆಗೆ ಸಂಬಂಧಪಡುತ್ತದೆ ಇದು. ಮತ್ತು ಗುರು ನಿಂದನೆಗೂ ಕೂಡ ಸಂಬಂಧಪಡುತ್ತದೆ. ಮತ್ತು ತಂದೆ ತಾಯಿ ಅಂದರೆ ಪಿತೃವಾಕ್ಯ ಪರಿಪಾಲನ, ಇವೆಲ್ಲದಕ್ಕೂ ಕೂಡ ಸಮಸ್ಯೆಗಳಾಗುತ್ತೆ. ಇದ್ರ ಜೊತೆಗೆ ಯಾರು ಸ್ವಲ್ಪ ಅಸೂಹೆಯಿಂದ ಮಾಟ ಮಂತ್ರ ಪೂಜೆ ಪುನಸ್ಕಾರ ಅನ್ನುವಂಥದ್ದು ಮಾಡಿ ಇವರಿಗೆ ಸ್ವಲ್ಪ ನಷ್ಟ ಆಗಬೇಕು, ತೊಂದರೆ ಆಗಬೇಕು ಅನ್ನುವಂಥದ್ದು ಮಾಡಿದಾಗ, ಅಂದರೆ ಕುಟುಂಬ ಮಾಟ ಮಂತ್ರ ಅಂತಂದ್ರೇ ಒಂದು ಉನ್ನತವಾದ ಜೀವನ ಮಾಡ್ತಾ ಇರೋರನ್ನ ಬ್ರೇಕ್ ಮಾಡುವಂಥದ್ದು, ಅಂದರೆ ನಾಶ ಮಾಡುವಂಥದ್ದು. ಇಂತಹ ಸಮಸ್ಯೆಗಳೆಲ್ಲನೂ ಕೂಡ ಎಫೆಕ್ಟ್ ನಮಗೆ ಬಂದಾಗ ಏನಾಗ್ತೈತೆ ಅಂತಂದರೆ ಯಾವುದ್ರಲ್ಲೂ ಕೂಡ ನಾವು ಸಿದ್ಧಿ ಆಗೋದಿಲ್ಲ, ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಆದ ಕಾರಣದಿಂದಾಗಿ ಏನಾಗುತ್ತೆ ಅಂತಂದರೆ ಇವುಗಳನ್ನೆಲ್ಲದಲ್ಲ ಎಲ್ಲ ಥರ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾದ ಮೊದಲ ಮೂಲ ಮಂತ್ರ ಅಂತಂದರೆ ಗಣಹೋಮವನ್ನು ಮಾಡಿಸುವಂಥದ್ದು ಮತ್ತು ಗಣಪತಿಗೆ ಸಂಬಂಧಪಟ್ಟಂತಹ ಮೂಲ ಮಂತ್ರ ಓಂ ಗಂ ಗಣಪತಿಯೇ ನಮಃ ಅನ್ನುವಂಥ ಬೀಜ ಮಂತ್ರವನ್ನು ಪ್ರತಿದಿನ ಪಠಿಸುವಂಥದ್ದು. ಎರಡನೆಯದಾಗಿ ಕುಬೇರು ಮೇರು ಪರ್ವತ ಅನ್ನುವಂಥದ್ದು ಬರ್ತೈತೆ. ಅಂದರೆ ಮೊನ್ನ ಅಮ್ಮನ ಅಂದರು ದೇವಸ್ಥಾನಗಳಲ್ಲಿ ಹೋದರೆ ಒಂದು ಮೂರ್ತಿ ಅನ್ನುವಂಥದ್ದು ಬರ್ತೈತೆ, ಕುಬೇರ ಮಂತ್ರ ಅನ್ನುವಂಥದ್ದು. ಆ ಕುಬೇರ ಮಂತ್ರ ಅನ್ನುವಂಥದ್ದು ಯಂತ್ರ ಅನ್ನುವಂಥದ್ದು ತರಿಸ್ಕೊಂಡು ಆ ಪೀಠ ಏನು ಕೆಳಗಡೆ ಪೀಠ ಅನ್ನುವಂಥದ್ದು ಇರುತ್ತದ, ಆ ಪೀಠಕ್ಕೆ ಮನೆಯ ಯಾರು ದೊಡ್ಡವರು ಇರ್ತಾರೋ ಗಂಡ ಹೆಂಡತಿ ಅವರ ಹೆಸರುಗಳ ಇಬ್ಬರು ಹೆಸರುಗಳನ್ನು ಕೂಡ ತಾಮ್ರದ ತಗಡಿನಲ್ಲಿ ಕೂಡ ಬರೆಸಿ ಅದು ಆ ಪೀಠದ ಕೆಳಗಡೆ ಇಟ್ಟು ಅದನ್ನು ಒಂದು ಬೆಳ್ಳಿ ತಟ್ಟೆನಲ್ಲೋ ಅಥವಾ ರಾಗಿ ತಟ್ಟೆನಲ್ಲೋ ಪಿತ್ತಾಳೆ ತಟ್ಟೆನಲ್ಲೋ ಇಟ್ಬಿಟ್ಟು ಅಕ್ಷತೆ ಕಾಳು ಇಟ್ಬಿಟ್ಟು ಅದ್ರ ಒಳಗಡೆ ಇಟ್ಟು ಪ್ರತಿದಿನವೂ ಕೂಡ ತುಳಸಿ ಮತ್ತು ಬಿಲ್ವಪತ್ರೆ ಮತ್ತು ಎಕ್ಕದ ಎಲೆ ಮತ್ತು ವೀಳ್ಯದೆಲೆ ಈ ಇಷ್ಟೂ ಪತ್ರೆಗಳನ್ನು ಕೂಡ ಅದನ್ನು ಹಾಕಿ 27 ದಿನಗಳು ಪ್ರಾರ್ಥನೆ ಮಾಡಿದಾಗ ಸಂಪೂರ್ಣವಾಗಿ ಆ ಎಲೆಗಳೆಲ್ಲ ಅದರಲ್ಲೇ ಇರಬೇಕು. 27 ದಿನಗಳು ಇರಬೇಕು, ಪ್ರತಿದಿನವೂ ಹಾಕ್ತಾ ಇರಬೇಕಾಗುತ್ತೆ ಹೊಸದಾಗಿ. ಇಷ್ಟೂ ದಿನಗಳು ಮಾಡಿದಾಗ ಅವರಲ್ಲಿರುವಂತಹ ಮನೆ ಕುಟುಂಬಕ್ಕೆ ಸಂಬಂಧಪಡುವಂಥದ್ದು ಮಾಟದೋಷ ಇರ್ಬೋದು, ಶ್ರೀ ದೋಷ ಇರ್ಬೋದು, ಶನಿ ದೋಷ ಇರ್ಬೋದು, ಪಿತೃದೋಷ ಅನ್ನುವಂಥದ್ದು ಇರ್ಬೋದು, ಮತ್ತು ಸರ್ಪದೋಷಕ್ಕೆ ಸಂಬಂಧಪಡುವಂಥದ್ದು ಸರ್ಪದೋಷ, ಕಾಳಸರ್ಪದೋಷ ಅಲ್ಲ, ಸರ್ಪದೋಷಕ್ಕೆ ಸಂಬಂಧಪಡುವಂಥದ್ದು, ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.